ಎಲ್ಲರಿಗೂ ನಮಸ್ಕಾರ. ಇತ್ತೀಚೆಗೆ ಬೆಂಗಳೂರು ದೂರದರ್ಶನ ಕೇಂದ್ರದ ಅಡಿಷನಲ್ ಡೈರೆಕ್ಟರ್ ಜನರಲ್ ಭಾಗ್ಯವಾನ್ ಅವರು ಕಲಬುರಗಿ ದೂರದರ್ಶನ ಕೇಂದ್ರವನ್ನು ಸ್ಥಗಿತಗೊಳಿಸಲು ಆದೇಶ ಮಾಡಿದ್ದಾರೆ. ಇದು ಯಾವುದೇ ಕಾರಣಕ್ಕೂ ಸ್ಥಗಿತ ಆಗಬಾರ್ದು ಅನ್ನೋ ಒಂದು ನಮ್ಮ ಒಂದು ಹೋರಾಟ ಇದೆ. ಏಕೆಂದ್ರೆ ಕರ್ನಾಟಕದಲ್ಲಿ ಮೊಟ್ಟ ಮೊದಲನೆಯ ದೂರದರ್ಶನ ಕೇಂದ್ರ ಸ್ಥಾಪನೆಯಾಗಿದ್ದು ನಮ್ಮ ಕಲಬುರಗಿಯಲ್ಲಿ. ನಮ್ಮ ಕಲಬುರಗಿ ಹಿಂದುಳಿದ ಒಂದು ಪ್ರದೇಶವಾಗಿದೆ ಅನ್ನುವಂತ ಒಂದು ಕೂಗಿತ್ತು. ಈ ದೂರದರ್ಶನ ಕೇಂದ್ರ ಇಲ್ಲಿಂದ ಸ್ಥಗಿತಗೊಳಿಸಲೇಬಾರದು. ಯಾಕಂದ್ರೆ ಇಲ್ಲಿ ಅನೇಕ ಕಲಾವಿದರಿದ್ದಾರೆ. ಈ ಅನೇಕ ಕಲಾವಿದರಿಗೆ ಒಂದು ನಮಗೆ ಒಂದು ಪ್ಲಾಟ್ಫಾರ್ಮ್ ಸಿಗ್ಬೇಕಾದ್ರೆ ನಮಗೆ ದೂರದರ್ಶನ ಕೇಂದ್ರ ಮತ್ತೆ ಆಕಾಶವಾಣಿ ಕೇಂದ್ರಗಳು ಎರಡೂ ಬೇಕು. ದೂರದರ್ಶನ ಮತ್ತು ಆಕಾಶವಾಣಿ ಕೇಂದ್ರ ಎರಡೂ ಕೂಡ ನಮಗೆ ಎರಡು ಕಣ್ಣು ಇದ್ದ ಹಾಗೆ. ಸೊ ಇಲ್ಲಿರುವಂತಹ ಪ್ರತಿಭೆಗಳಿಗೆ, ಎಲೆ ಮರೆ ಅಂತಿರುವಂತಹ ಅನೇಕ ಪ್ರತಿಭೆಗಳು ನಮ್ಮ ಕಲ್ಯಾಣ ಕರ್ನಾಟಕದಲ್ಲಿ ಇದ್ದಿದ್ದಾರೆ. ಸೊ ಅದಕ್ಕೋಸ್ಕರ ಯಾವುದೇ ಕಾರಣಕ್ಕೂ ದೂರದರ್ಶನ ಕೇಂದ್ರ ಇಲ್ಲಿಂದ ಸ್ಥಗಿತ ಆಗಬಾರ್ದು. ಕಲಾವಿದರಿಗೆ ಒಂದು ಅವಕಾಶ ಕೊಡ್ತಿರುವಂತ ಒಂದು ಪ್ಲಾಟ್ಫಾರ್ಮ್ ಇದೆ. ದಯವಿಟ್ಟು.
This video is sponsored by Max Multi-Speciality Hospital, 24/7 emergency trauma and critical care center with advanced services located at Hagarga Circle, Ring Road, Gulbarga.
Kalyan Karnataka का पहला मैट्रिमोनियल ऐप, यहाँ मिलेगा आपका परफेक्ट मैच। क्या आप अपने जीवन साथी की तलाश में हैं? Call now 08047363399. Download the Janata Matrimony app.
ಮಹಿಳಾ ನೌಕರರ ಸಂಘದ ಪರವಾಗಿ ನಾನು ಕೇಂದ್ರ ಸರ್ಕಾರದಲ್ಲಿ ಮನವಿ ಮಾಡ್ಕೊಳ್ತೇನೆ ಹಾಗೂ ನಮ್ಮ ರಾಜ್ಯ ಸರ್ಕಾರದ ಎಲ್ಲಾ ಸದಸ್ಯರಿಗೂ ಹಾಗೂ ಎಲ್ಲಾ ಶಾಸಕರಿಗೂ ನಾನು ಮನವಿ ಮಾಡ್ಕೊಳ್ಳೋದೇನೆಂದ್ರೆ, ನಮ್ಮ ಕಲಬುರಗಿಯಲ್ಲಿ ಈ ದೂರದರ್ಶನ ಕೇಂದ್ರ ಯಾವುದೇ ಕಾರಣಕ್ಕೂ ಸ್ಥಗಿತ ಆಗಬಾರ್ದು. ದೂರದರ್ಶನ ಕೇಂದ್ರದ ಉಳಿವಿಗಾಗಿ ನಾವು ಹೋರಾಟ ಮಾಡ್ತೇವೆ. ನಮ್ಮ ಕೂಗು ಒಂದು ವೇಳೆ ನಿಮಗೆ ಕೇಳಿಸದೇ ಇದ್ದಾಗ ನಾವು ಮುಂದೆ ಎಲ್ಲಾ ಸಂಘಟನೆಯವರು ಕೂಡಿ ಕಲಬುರಗಿಯಲ್ಲಿ ದೂರದರ್ಶನ ಕೇಂದ್ರದ ಒಂದು ಉಳಿವಿಗಾಗಿ ನಾವು ಎಲ್ಲರೂ ಸಿದ್ಧರಾಗಿದ್ದೇವೆ. ದಯವಿಟ್ಟು ನಮ್ಮ ಮನವಿಯನ್ನು ಸ್ವೀಕಾರ ಮಾಡ್ಕೊಳ್ಬೇಕು. ಈಗಾಗಲೇ ನಾವು ಮಾನ್ಯ ಜಿಲ್ಲಾಧಿಕಾರಿಗಳ ಮೂಲಕ ನಾವು ನಮ್ಮ ದೇಶದ ಮಾನ್ಯ ಮುಖ್ಯ ಪ್ರಧಾನಮಂತ್ರಿಗಳಾದ ಶ್ರೀ ನರೇಂದ್ರ ಮೋದಿ ಸರ್ ಅವರಿಗೂ ಹಾಗೂ ವಾರ್ತಾ ಇಲಾಖೆಗೂ ಕೂಡ ನಾವು ಪತ್ರವನ್ನು ಬರಿತಾ ಇದ್ದೀವಿ. ದಯವಿಟ್ಟು ನಮ್ಮ ಮನವಿಯನ್ನು ಸ್ವೀಕಾರ ಮಾಡಬೇಕು. ದೂರದರ್ಶನ ಕೇಂದ್ರ ನಮ್ಮ ಕಲಬುರಗಿಯ ಹೆಮ್ಮೆ. ಇಲ್ಲಿ ಒಂದು ವೇಳೆ ಇದು ಇಲ್ಲದೆ ಹೋದಾಗ ಇಲ್ಲಿರುವಂತ ಪ್ರತಿಭೆಗಳಿಗೆ ಯಾವುದೇ ರೀತಿಯ ಅವಕಾಶಗಳು ಸಿಗದೆ ವಂಚಿತರಾಗ್ತಾರೆ. ಒಂದು ಕಲಾವಿದರಿಗೆ ಒಂದು ಪ್ರೋತ್ಸಾಹನೆ, ಅವರಿಗೆ ಒಂದು ಮಾರ್ಗದರ್ಶನ ಇರ್ತದೆ, ಅವರಿಗೆ ಪ್ರೋತ್ಸಾಹ ಇರ್ತದೆ. ಇಲ್ಲಿ ದೂರದರ್ಶನ ಇದ್ದಾಗ ಅವರಿಗೊಂದು ಅವಕಾಶ ಇತ್ತು, ಅವರ ಒಂದು ಪ್ರತಿಭೆಗೆ ಬೆಳಕು ಚೆಲ್ಲಿದಂತಾಗ್ತಿತ್ತು. ದಯವಿಟ್ಟು ಬೆಂಗಳೂರಿನಲ್ಲಿದ್ರೆ ನಮ್ಮಲ್ಲಿ ನಮ್ಮಂತ ಒಂದು ಹಿಂದುಳಿದ ಪ್ರದೇಶ ಇರ್ಬೋದು ಅಥವಾ ಅನೇಕ ಗ್ರಾಮೀಣ ಪ್ರದೇಶದಲ್ಲಿರುವಂತಹ ಪ್ರತಿಭೆಗಳಿಗೆ ಅವಕಾಶ ಸಿಗುವುದು ವಿರಳ ಆಗ್ಬಿಡ್ತದೆ. ಸೊ ಮುಂದೆ ಇದು ರಾಜಕೀಯಕ್ಕೆ ಹೋಗ್ಲಾರ್ದ ಹಾಗೆ ದಯವಿಟ್ಟು ಎಲ್ಲಾ ಕಲಾವಿದರ ಮನವಿ ಹಾಗೂ ಪ್ರತಿಯೊಬ್ಬರ ಮನವಿಯನ್ನು ಸ್ವೀಕಾರ ಮಾಡಿಕೊಂಡು ನಮ್ಮ ದೂರದರ್ಶನ ಕೇಂದ್ರ ಮುಂದಿನ ದಿನಗಳಲ್ಲಿ ಸುಸಜ್ಜಿತವಾಗಿ ಮತ್ತೆ ಯಥಾಸ್ಥಿತಿಯಲ್ಲಿ ಮುಂದುವರಿಯಲಿ ಅಂತ ನಾನು ಕೇಂದ್ರ ಸರ್ಕಾರಕ್ಕೂ ರಾಜ್ಯ ಸರ್ಕಾರಕ್ಕೂ ಮನವಿ ಮಾಡಿಕೊಳ್ತೇನೆ. ನಾನು ನಂದಿನಿ ಸನ್ಬಾಲ್, ಅಧ್ಯಕ್ಷರು, ಕರ್ನಾಟಕ ರಾಜ್ಯ ಸರ್ಕಾರಿ ಮಹಿಳೆಯರ ನೌಕರರ ಸಂಘ ಹಾಗೂ ಸಂಘದ ಎಲ್ಲಾ ಪದಾಧಿಕಾರಿಗಳ ಪರವಾಗಿ ಮನವಿ ಮಾಡಿಕೊಳ್ಳುತ್ತೇನೆ.